ನಮಸ್ತೆ ರೈತ ಬಾಂಧವರಿಗೆ, ಧಾರವಾಡ ಕೃಷಿ ಮೇಳಕ್ಕೆ ಸ್ವಾಗತ, ಸುಸ್ವಾಗತ.
ನಮಸ್ಕಾರ, ನಾವು ಇವತ್ತು ಧಾರವಾಡಕ್ಕೆ ಬಂದೇವು ಕೃಷಿ ಮೇಳ ನೋಡಾಕ.
ಭಾಳ ರಶ್ ಇದ್ರೆ ಭೀ ವಿಡಿಯೋ ಮಾಡಕ್ಕೆ ಪ್ರಯತ್ನ ಮಾಡಿದೆವು.
ನಮಸ್ತೆ ರೈತ ಬಾಂಧವರಿಗೆ, ಧಾರವಾಡ ಕೃಷಿ ಮೇಳಕ್ಕೆ ಸ್ವಾಗತ, ಸುಸ್ವಾಗತ. ಇದು ನ್ಯೂ ವಿಶ್ವಕರ್ಮ ಥ್ರೆಷರ್ ಹರಿಯಾಣ. ಇದು ನ್ಯೂ ವಿಶ್ವಕರ್ಮ ಥ್ರೆಷರ್ ಹರಿಯಾಣ, ಪ್ರೊಡಕ್ಷನ್ ಹರಿಯಾಣ. ಇದು ಮೇಜ್ ಸೇಲರ್, ಮೇಜ್ ಥ್ರೆಷರ್. ಇದು ಬ್ಯಾಕ್ ಮೇಜಲ್ಲಿ ಬ್ಯಾಕ್ ಟೋಕ್ರಿ, ಹೊಸ model, twenty twenty five model. ಇದರಲ್ಲಿ ಇದರಲ್ಲಿ ಮೆಕ್ಕೆಜೋಳನ ಹಿಂದೆ ಬ ಬಕೆಟಲ್ಲಿ ಹಾಕ್ಬೋದು. ಈ ಬಕೆಟಲ್ಲಿ ಕೆಳಗಡೆ ಇಸ್ಕೊಂಡ್ರೆ ಈ ಮೆಕ್ಕೆಜೋಳನ ಬಕೆಟಲ್ಲಿ ಹಾಕ್ಬೋದು. ಇದು ಬೆಲ್ಟ್ ಮಾಡಲ್ಲು ಪಲ್ಟಿ ಆಗೋದ್ರಿಂದ ಇದು ಹೊಸ ಮಾಡಲ್ಲು ಕಂಪ್ನಿಯವರು ತಯಾರು ಮಾಡಿದ್ದಾರೆ. ಹಳ್ಳಿ ಇದರಲ್ಲಿ ಇನ್ನೊಂದೇನು ಇದು ಇದೆ ಅಂದರೆ, ಟೇಲರ್ಗೆ ಮಾಲ್ ಡೈರೆಕ್ಟ್ ಬೀಳುತ್ತೆ. ಅದನ್ನು ಬಿಟ್ಟರೆ ಇದರಲ್ಲಿ ಈ ಸೈಡ್ ಕಾಳು ಬರುತ್ತೆ. ಈ ಕಾಳು ಕ್ಲೀನಲ್ಲಿ ಈ ಕಾಳು ಕಾಳು ಕ್ಲೀನರಲ್ಲಿ ಇನ್ನೊಂದು ಫ್ಯಾನ್ ಇದೆ ಇಲ್ಲಿ. ಈ ಈ ಫ್ಯಾನು ಈ ಕಾಳು ಬರೋ ಕಾಳನ್ನು ಇನ್ನೊಮ್ಮೆ ಇನ್ನೊಂದು ಸಲ ಕ್ಲೀನ್ ಮಾಡುತ್ತೆ. ಹಳ್ಳಿ ನಿಮಗೆ ಲಡ್ಡು ಬರೋದು ನಿಮಗೆ ಈ ಈ ಸೈಡ್ ಲಡ್ಡು ಬರುತ್ತೆ. ಈ ಸೈಡ್ ಲಡ್ಡು ಬಂದು ನಿಮಗೆ ಕೆಲಸಕ್ಕೆ ಭಾಳ ಅನುಕೂಲ ಆಗುತ್ತೆ ಇದು. ಇದರ ಪ್ರೈಸು ಬಂದ್ಬಿಟ್ಟು ಮೂರು ಲಕ್ಷ ನಲವತ್ತ್ಮೂರು ಸಾವಿರ. ಕೃಷಿ ಸಬ್ಸಿಡಿಯಲ್ಲಿ ಇದು ಅಪ್ರೂವಲ್ ಇದೆ. ಇದು ಸಬ್ಸಿಡಿದಾಗ ಎರಡು ಲಕ್ಷ ಐವತ್ತ್ಮೂರು ಸಾವಿರ ಬೀಳುತ್ತೆ. ತೊಂಬತ್ತು ಸಾವಿರ ಸಬ್ಸಿಡಿ ಇದೆ. ನಿಮ್ಮ ಕ್ಯಾಶಲ್ಲಿ ಬೇಕಾದ್ರೆ ಎರಡು ಲಕ್ಷ ತೊಂಬತ್ತು ಸಾವಿರ. ಇದು ಅಬೋವ್ ಮೂವತ್ತೈದು ಎಚ್ ಪಿಲಿಂದ ಸ್ಟಾರ್ಟ್ ಆಗುತ್ತೆ. ಯಾವುದಾದ್ರೂ ಹಾಕ್ಬೋದು ಗಾಡಿಗೆ.
ಯಾವ್ಯಾವ ರಾಶಿ ಹಾಕೋದು, ಏನೇನು ರಾಶಿ ಮಾಡ್ಬೋದು?
ಇದು ಓನ್ಲಿ ಮೆಕ್ಕೆಜೋಳ. ಇನ್ನೊಂದು ನಿಮಗೆ ಗ್ರೌಂಡ್ನಟ್ ಪ್ಯಾಟಿ ಮಲ್ಟಿ ಕ್ರಾಪ್ ಅಂತಿದೆ. ಅದು ಆದರೆ ನಿಮ್ಗೆ ಎಲ್ಲದು ಬರುತ್ತೆ. ಶೇಂಗಾ ಅಂದ್ಬಿಟ್ರೆ ಎಲ್ಲ ಬರುತ್ತೆ ಅದು.
ಇದರದ್ದು ಮೂವತ್ತೆಂಟು ಸಾವಿರ ಐತ್ರಿ.
ನೋವು ಕತ್ತರಿಸ್ತತಿ ಮತ್ತು
ಮೇವನು ಕತ್ತರಿಸ್ತತಿ, ಹೊಳೆ ಇದು ಸೈಲೇಜು ಮಾಡ್ತೈತಿ. ಅಂದ್ರ ಗಿರ್ನಿ.
ಕಿಸಾನ.
ಇದು ಆರು ಲಕ್ಷ ತೊಂಬತ್ತು ಸಾವಿರ ಐತ್ರಿ. ಹೊಳ್ಳಿ ನೀವು ಸಬ್ಸಿಡಿ ಒಳಗ ಪಿ ಎಮ್ ಎಫ್ ಎಮ್ ಒಳಗ ಲೋನ್ ಮಾಡಿದ್ರ ನಿಮ್ಗೆ ಐವತ್ತು ಪರ್ಸೆಂಟ್ ಸಬ್ಸಿಡಿ ಸಿಗುತ್ತೆ. ಎಲ್ಲ ಜಾಯಿಂಟ್ ಅದ.
ಅದು ನಿಮಗ ನಾಲ್ಕು ಲಕ್ಷ ಇಪ್ಪತ್ತು ಸಾವಿರ ಬೀಳುತ್ತೆ. ಇದು ಹೈಡ್ರೋಲಿಕ್ ಪ್ರೆಷರ್, ಅದು ಆಯಿಲ್ ಪ್ರೆಷರ್, ಇದಕ್ಕ ಸಣ್ಣದ್ರಿ ಅದು.
ನೀವು ಇದನ್ನ ಬಂದಿಲ್ಲ ನಾವು ಟಾಟಾ ಡೇಬಾ ಕೊರಿ.
ಅದು ಬಂದಿಲ್ಲ ಅದು.
ನಮ್ಮದು ಟೆಕ್ಸ್ಟೋನ್ ಇಂಡಸ್ಟ್ರಿ ಅಂತ, ಕೊಲ್ಲಾಪುರ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟು. ಸೊ ನಾವೀಗ ಇದನ್ನು ಯಾವುದು ಚಾಪ್ ಕಟ್ರ್ ನಮ್ಮದು ಮೇಜರ್ ಪ್ರಾಡಕ್ಟು. ಚಾಪ್ ಕಟ್ರು ಮತ್ತು ರೋಟ್ರು, ಪಲ್ವರೈಸರು. ಚಾಪ್ ಕಟ್ರಲ್ಲಿ ಆರು ವರ್ಷದಿಂದ ನಾವು ಆರ್ ಸಿ ಎಲ್ ಇದ್ದೇವೆ. ಹಾಂ, ಆರ್ ಸಿ ಎಲ್ ಇದ್ದೇವೆ ಆರು ವರ್ಷದಿಂದ. ಸೊ ಇವೆಲ್ಲ ಮಾಡಲ್ಸು. ಇವೆಲ್ಲ ಸಬ್ಸಿಡಿ ಅಪ್ರೂವ್ಡ್ ರೇಟ್ಸ್ ನಮ್ಮದು. ಹಾಂ, ಸಬ್ಸಿಡಿ ಅಪ್ರೂವಲ್ ಇದೆ. ಎರಡು ಎಚ್ ಪಿ ಇದು. ಇದು ಮೋಟ್ರ್ ಮೇಲಿಂದು ಜನರಲ್ ಫಾರ್ಮರ್ ಶೇರ್ ಬಂದು ಹದಿನೇಳು ಸಾವಿರದ ಮುನ್ನೂರ ಎಪ್ಪತ್ತೈದು, ನಾಲ್ಕು ಸಾವಿರದ ಎಂಟುನೂರ ಎಪ್ಪತ್ತೈದು ಎಸ್ ಎಸ್ ಟಿ. ಸೊ ಇದೇ ಥರ ಎರಡು ಎಚ್ ಪಿ, ಇದು ನಾಲ್ಕು H P diesel engine operated, ನಾಲ್ಕು ಎಚ್ ಪಿ. ಹಾಂ, ಆಮೇಲೆ ಹಾಂ, ಇದು ಡೀಸೆಲ್ ಡೀಸೆಲ್ ಮೇಲೆ. ಹಾಂ, ನಾಲ್ಕು ಎಚ್ ಪಿ, ನಾಲ್ಕು ಎಚ್ ಪಿ ಇದು. ಆಮೇಲೆ ಇದು ಮೂರು ಎಚ್ ಪಿ ಮೋಟ್ರ್ ಆಪ್ರೇಟೆಡ್. ಇದು ಬ್ಲೋವರ್ ಟೈಪ್, ಇದು ಬ್ಲೋವರ್ ಟೈಪು. ನಮಗೆ ಮೇವು ಯಾವ ಸೈಡ್ ಬೀಳಬೇಕು, ಒಂದು ಸೈಡ್ ಕ್ಲೋಸ್ ಮಾಡೋದು, ಒಂದು ಸೈಡ್ ಓಪನ್ ಮಾಡೋದು. ಈ ಸೈಡ್ ಮೇವು ಬೇಕಾಗಿತ್ತಂದ್ರೆ ಇದನ್ನ ಇದನ್ನ ಮಾಡೋದು, ಆ ಸೈಡ್ ಇದಕ್ಕೆ ಇದು ಮಾಡೋದು. ಹಾಂ, ಇವು ಆಮೇಲೆ ಇದು ಇದು ಐದು ಎಚ್ ಪಿದು, ಐದು ಎಚ್ ಪಿದು ಡೀಸೆಲ್ ಇಂಜಿನ್ ಆಪ್ರೇಟೆಡು. ಸೊ ಈಗ ಹಸುಗಳ ಫಾರ್ಮು ಇವು, ಆಮೇಲೆ ಇವು ದೊಡ್ಡ ದೊಡ್ಡ ಮಿನಿಮಮ್ ಒಂದು ಐವತ್ತು ಇದ್ರ ಇರ್ತಾವಲ್ಲ, ಅದಕ್ಕೆ ಬರುತ್ತೆ. ಹಾಂ, ಅದಕ್ಕೆ ಬರುತ್ತೆ. ಇದು ನಾಲ್ಕು ಎಚ್ ಪಿ, ಇದು ನಾಲ್ಕು ಎಚ್ ಪಿ, ಹಾಂ, ಇದು ನಾಲ್ಕು ಎಚ್ ಪಿ, ನಾಲ್ಕು ಎಚ್ ಪಿ ಸಿಂಗಲ್ ಪೀಸು. ಆಮೇಲೆ ಇದರಲ್ಲಿ ನಿಮ್ಗೆ ಇನ್ನೊಂದು ಮಾಡಲ್ ತೋರಿಸ್ತೀನಿ. ಮೂರು ಎಚ್ ಪಿ ಇದೆ, ಮೂರು ಎಚ್ ಪಿ. ಇದು ಮೂರು ಎಚ್ ಪಿ, ಮೂರು H P high speed ಮಾಡಲು. ಒಂದು ಗಂಟೆಗೆ ಹದಿನಾಲ್ಕು ನೂರು ಕಿಲೋ, ಹದಿಮೂರರಿಂದ ಹದಿನೈದು ನೂರು ಕಿಲೋ ಹೋಗುತ್ತೆ. ಸೊ ಇದು ಎಲ್ಲ ನಮ್ಮದು ಸೌತ್ ಕರ್ನಾಟಕ ಎಲ್ಲ ಈ ಮಾಡಲ್ ನಡೀತದೆ. ಆಮೇಲೆ ನಾರ್ತ್ ಕರ್ನಾಟಕ ಎಲ್ಲ ಆ ಮಾಡಲ್ ನಡೀತದಲ್ಲ. ಹಾಂ, ಸೊ ಆಲ್ಮೋಸ್ಟು ವರ್ಷಕ್ಕೆ ಮೂರುವರೆಯಿಂದ ನಾಲ್ಕು ಸಾವಿರ ಸಪ್ಲೈ ಇದೆ ನಮ್ಮ ಗೌರ್ಮೆಂಟ್ ಸಬ್ಸಿಡಿ ಸ್ಕೀಮಲ್ಲಿ. ಹಾಂ ಹಾಂ ಡೀಲರ್ಶಿಪ್ಗಾಗಿ ನಮ್ಮ ಅಂದರೆ ಈಗ ಹೊಸ ಬರೋ ಟೆಂಡ್ರಲ್ಲಿ ಇವೆಲ್ಲ ರೋಟರ್ಸು ರೋಟರ್ಸ್ ಬಂದಿದಾವೆ ಈಗ. ಹಾಂ, ಈಗ ಎಕ್ಸಿಸ್ಟಿಂಗ್ ಇನ್ನು ಇನ್ನೊಂದು ಹೊಸ ಟೆಂಡರ್ ಸ್ಟಾರ್ಟ್ ಆಗೋದಿದೆ. ಸೊ ಇದರಲ್ಲಿ ಇವೆಲ್ಲ ರೋಟಾವೇಟರ್ಸು. ರೋಟಾವೇಟರ್ಸಲ್ಲಿ ನಾಲ್ಕು ಫೀಟು, ಐದು ಫೀಟು, ಆರು ಫೀಟು, ಇವು ಮೂರು ರೋಟಾವೇಟರ್ ಬರ್ತಿದ್ದಾವೆ. ಆಮೇಲೆ ಇದು ಆ, ಇದು ಪಲ್ವರೈಸರ್, ಹಿಟ್ಟಿನ ಗಿರಣಿ. ಹಿಟ್ಟಿನ ಗಿರಣಿ ಈಗ ಹೊಸ ಟೆಂಡ್ರಲ್ಲಿ ಬರೋ ಇದ್ದಾವೆ. ಎರಡು ಮಾಡಲ್ ಇದರಲ್ಲಿ, ಎರಡು ಎಚ್ ಪಿ, ಮೂರು ಎಚ್ ಪಿ ಇವು.
ಇದು ಬಾಲಾಜಿ ಇಂಡಸ್ಟ್ರೀಸ್ ಬೆಳಗಾವ್ ರೀ, ಮಚ್ಚೆ ಒಳಗೆ ಐತ್ರಿ ಕಂಪ್ನಿ. ಇದ ನಮ್ದ ಗೊಬ್ಬರದ ಸಿಸ್ಟಮ್ ಐತ್ರಿ. ಇಲ್ಲಿ ಗೊಬ್ಬರ ಹೆಚ್ಚ ಕಡಿಮೆ ಮಾಡೋದ, ಇಲ್ಲಿ ಗೊಬ್ಬರ ಬೀಳೋದ ಎಲ್ಲ ಕಾಣ್ತದ್ರಿ. ಇಲ್ಲೆಲ್ಲ ಈ ಕಪ್ಪೆಗಳು ಬರ್ತಾವ್ರಿ. ಇಲ್ಲೇ ಗೊಬ್ಬರ ಹೆಚ್ಚ ಸಲುವಾಗಿ ಇದನ್ನ ಬಾಕ್ಸ್ ಮಾಡಿದೇವ್ರಿ ನಮ್ಮ ಮತ್ತ ಹೆಚ್ಚಿಗೆ. ಇದು ಇನ್ನ ಹೆಚ್ಚ ಕುಡ್ಮೆ ಅದು ಇನ್ನ ದೊಡ್ಡದ್ ಬಾಕ್ಸ್ ಮಾಡ್ಬೋದ್ರಿ ಇದ್ರಾಗ. ಈಚೆ ಕಡೆ ನಮ್ದು ಕಾಳಿನ ಸಿಸ್ಟಮ್ ಐತ್ರಿ.
ಇಲ್ಲೆಲ್ಲ ಕಾಳು ಹಾಕೋದ್ರ, ಇಲ್ಲಿ ಕಾಳು ಹಾಕೋದ್ರಿಂದ ಇಲ್ಲಿಂದ ಇಲ್ಲಿ ಒಳಗ ಬರ್ತಾವ್ರಿ. ಪ್ಲೇಟ್ ಸಿಸ್ಟಮ್ ಬರ್ತಾವ್ರಿ ನಮಗೂ. ಪ್ಲೇಟ್ ಒಳಗ ಒಂದೊಂದು ಕಾಳು ತಗೊಂಡ್ ಬೀಳ್ತಾವ್ರಿ ಅವ. ಹಿಂಗ ಪ್ಲೇಟ್ಗಳು ಬರ್ತಾವ್ರಿ ಇವ. ಬೆಳ್ಳುಳ್ಳಿ ಪ್ಲೇಟ್ ರೀ ಇದ, ಇದ ಹತ್ತಿ ಪ್ಲೇಟ್ ರೀ. ಹಿಂಗ ಬ್ಯಾರೆ ಬೇರೆ ಪ್ಲೇಟ್ ಅಷ್ಟ ಚೇಂಜ್ ಮಾಡೋದ್ರಿ ನಮ್ಮ ಪ್ರತಿಯೊಂದಕ್ಕೆ. ಒಂದೊಂದು ಕಾಳು ತಗೊಂಡ್ ಒಗಿತೈತ್ರಿ ಅದ. ಮತ್ತ ಯಾವ್ದು ಮಿಸ್ ಆಗಂಗಿಲ್ಲ. ಮತ್ತ ಕಾಳು ಅಟ್ಕಾಸ್ಕೊಂಡ್ ಹೋಗ್ಬಾರ್ದು ಅಂತ ಬಡಿ ಸಿಸ್ಟಮ್ ಮಾಡಿದೇವ್ರಿ ಇದಕ್ಕ. ಹಿಂಗಾಗಿ ಪ್ರತಿಯೊಂದು ಕಾಳಿಗೆ ಎಷ್ಟು ಇಂಚಿಗೆ ಬೇಕನ್ನೋದ ಅದು ಸುಧಾ ನಾವು ಮಾಡಿ ಕೊಡ್ತೇವೆ ನಿಮಗೆ. ನಾಲ್ಕು ಇಂಚ, ಐದು ಇಂಚ, ಒಂದ್ ಫೂಟ ಎಷ್ಟು ಹೇಳ್ತೀರ ಹಂಗ C N C M C machine ಮ್ಯಾಗ ರೆಡಿ ಮಾಡ್ತೇವ್ರಿ ಇವೆಲ್ಲ ಪ್ಲೇಟ್ಗಳ್ರಿ. ಹಿಂಗಾಗಿ ಲೈಟ್ ಇಲ್ಲ ಈಗ ಅದು ನೀವು ಚಾಲು ಮಾಡಿ ತೋರ್ಸಿದ್ರು ಲೈಟ್ ಇದಾದಕ್ಕೆ. ಇಲ್ಲೇ ಇದಾದ ಇಡಾಕ್ ಮಾಡಿದೇವ್ರಿ. ಇದು ಪಾನಾ ಸಿಸ್ಟಮ್ ಇಡೋದು ಮಾಡಿದೇವ್ರಿ. ಹಿಂದ ಬೆಳ್ಸಾಲ್ ಬರ್ತದ್ರಿ ಇದ. ಅಲ್ಲೇ ಸಪೋರ್ಟ್ ವೀಲ್ ಇದಾವ್ರಿ ಮುಂದ. ಇದ ಇಪ್ಪತ್ತೊಂದು ಎಚ್ ಪಿ ಮುಂದ್ ನಡೀತದ. ಹ್ಮ್ ಇಪ್ಪತ್ತೊಂದರಿಂದ ಮುಂದ್ ಸಣ್ಣ ಟ್ರ್ಯಾಕ್ಟರ್ ಇದ. ಇದ ಸೇಮ ದೊಡ್ಡ ಟ್ರ್ಯಾಕ್ಟರ್ ಬರ್ತದ.
ನಾವು Beam Laser Engineering India Private Limited. ನಮ್ಮ ಫ್ಯಾಕ್ಟ್ರಿ ಇರೋದು ಬೇಲೂರು ಇಂಡಸ್ಟ್ರಿಯಲ್ ಏರಿಯಾ, ಧಾರವಾಡ. ಆ, ಈ ಈ ಕೃಷಿ ಮೇಳದಲ್ಲಿ ನಾವು ನಾವು ನಮ್ಮದೇ ಆದ ನಾವೇ ಮ್ಯಾನುಫ್ಯಾಕ್ಚರ್ ಮಾಡಿರೋ ವುಡ್ ಚಿಪ್ಪರ್ ಮೆಷಿನ್ ಇದು. ತೆಂಗಿನಗರಿ, ಅಡಿಕೆಗರಿ, ರೇಷ್ಮೆ ಕಟ್ಟಿಗೆ, ತೋಟದಲ್ಲಿ ಯಾವುದೇ ಥರದ ವೇಸ್ಟ್ ಅನ್ನು ಕಟ್ ಮಾಡಿಬಿಟ್ಟು ಸಾವಯವ ಗೊಬ್ಬರ ಮಾಡ್ಕೊಳ್ಳಿಕ್ಕೆ ಆ, ಉಪಯೋಗವಾಗುವಂತಹ ಒಂದು ಯಂತ್ರ. ಇದರೊಟ್ಟಿಗೆ ನಾವು ಒಂದು ಆ, ಮೇವು ಕಟ್ ಕತ್ತರಿಸುವ ಮೆಷಿನ್ ಅನ್ನು ಕೂಡ ರೆಡಿ ಮಾಡಿದ್ದೀವಿ, ಚಾಫ್ ಕಟ್ಟರ್. ಹಾಗೆ ಆ, ದೊಡ್ಡ ದೊಡ್ಡ ಕಟ್ಟಿಗೆ ಬಡ್ಡೆಗಳನ್ನು ಕಟ್ ಕಟ್ ಮಾಡುವಂತಹ ವುಡ್ ಸ್ಪ್ಲಿಟ್ಟರ್, ಇದು ಕೂಡ ನಾವೇ ತಯಾರಿಸಿ ತಯಾರು ಮಾಡಿರುವಂತಹ ಆ, ಯಂತ್ರ. ಪ್ರೈಸ್ ಹೇಳಿ. ಇದರಲ್ಲಿ ಎರಡು, ಈ ವುಡ್ ಚಿಪ್ಪರ್ ಮೆಷಿನ್ ಅಲ್ಲಿ ಎರಡು ಮಾಡೆಲ್ ಇವೆ. ಒಂದು ಹದಿಮೂರು ಎಚ್ ಪಿ, ಇನ್ನೊಂದು ಐದು ಎಚ್ ಪಿ. ಹದಿಮೂರು ಎಚ್ ಪಿ ಸಾಮ್ರಾಟ್ ಅನ್ನೋ ಮೆಷಿನು. ಅದರಲ್ಲಿ ಎಲೆಕ್ಟ್ರಿಕ್ಕು ಬರುತ್ತೆ, ಪೆಟ್ರೋಲು ಬರುತ್ತೆ, ಪೆಟ್ರೋಲ್ ಮೋಡು. ಇದರ ಪ್ರೈಸ್ ಬಂದ್ಬಿಟ್ಟು ಆಕ್ಚುಯಲ್ ಪ್ರೈಸ್ ಎಪ್ಪತ್ತೈದು ಸಾವಿರ ಇದೆ. ಕೃಷಿ ಮೇಳದಲ್ಲಿ ಬುಕ್ ಮಾಡಿದವರಿಗೆ ನಾವು ಅರವತ್ತೆಂಟು ಸಾವಿರಕ್ಕೆ ಕೊಡ್ತಾ ಇದ್ದೀವಿ. ಹಾಗೆ ಇದು ಐದು ಎಚ್ ಪಿ ಪೆಟ್ರೋಲ್ ಇಂಜಿನ್ ಇದೆ, ಎಲೆಕ್ಟ್ರಿಕ್ ಎಲೆಕ್ಟ್ರಿಕ್ ಮೋಟರ್ ಹಾಕಿ ಕೊಡ್ತೀವಿ. ಇದರ ಪ್ರೈಸ್ ಬಂದ್ಬಿಟ್ಟು ಐವತ್ತೈದು ಸಾವಿರ ಇದೆ. ಕೃಷಿ ಮೇಳದಲ್ಲಿ ಬುಕ್ ಮಾಡಿದವರಿಗೆ ಐವತ್ತು ಸಾವಿರಕ್ಕೆ ಕೊಡ್ತಾ ಇದ್ದೀವಿ.
ಸಂಬಂಧಪಟ್ಟಂತ ಉಪಕರಣಗಳಲ್ಲಿ ಬರ್ತಕ್ಕಂಥದ್ದು. ಕೃಷಿ ಪಂಪ್ಸೆಟ್ಗಳಿಗೆ ಮತ್ತು ತೋಟಗಾರಿಕೆ ಬೆಳೆಗಳಿಗೆ, ಏನು ರೈತರಿಗೆ ಇವತ್ತಿನ ನೀರಿನ ಬಳಕೆಯಲ್ಲಿ ಆಗ್ತಕ್ಕಂಥ ತೊಂದರೆಗಳಿಗೆ ಪರ್ಯಾಯವಾಗಿ ಮಾಡಿರ್ತಕ್ಕಂಥ ಒಂದು ಉತ್ಪನ್ನ ಇದು. ಸೂರ್ಯನ ಕಿರಣಗಳಿಂದ ಸೋಲಾರ್ ಮುಖಾಂತರವಾಗಿ ಯಂತ್ರಗಳನ್ನ ಚಾಲನೆ ಮಾಡ್ತಕ್ಕಂಥದ್ದು. ಸೋಲಾರ್ ಪಂಪ್ ಸೆಟ್ ಅಂತ, ಶಕ್ತಿ ಪಂಪ್ಸ್ ಅಂತೇಳಿ ಆ, ಉತ್ಪಾದನಾ ಕಂಪ್ನಿ, ಹಾಗೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕದಂಬ ಅಗ್ರಿಟೆಕ್ ಪ್ರೈವೇಟ್ ಲಿಮಿಟೆಡ್ ಅಂತೇಳಿ ಈ ಒಂದು ಕಂಪ್ನಿ ಮುಖಾಂತರವಾಗಿ ಇದನ್ನ ಆ, ಪ್ರಚಲಿಸ್ತಾ ಇದ್ದೀವಿ. ಇದು ರೈತರಿಗೆ ತುಂಬಾ ಉಪಯುಕ್ತವಾಗಿದ್ದು, ನಾವು ಒಂದು ಎಚ್ ಪಿ ಇಂದ ಹಿಡಿದು ಐವತ್ತು ಎಚ್ ಪಿ ತನಕನೂ ಇದನ್ನ ಮಾಡ್ಕೊಡ್ತೀವಿ. ಇದು ತೋಟಗಾರಿಕೆ ಇಲಾಖೆಯ ಸಹಾಯಧನದಲ್ಲಿ ಲಭ್ಯವಿರುತ್ತೆ. ಮೂರು ಎಚ್ ಪಿ ಇಂದ ಐದು ಎಚ್ ಪಿ, ಹತ್ತು ಎಚ್ ಪಿ, ಹದಿನೈದು ಎಚ್ ಪಿ ಈ ಥರ ನಾವು ಯಾವುದೇ ಇದನ್ನ ಇದು ಮಾಡ್ಕೊಂಡ್ರು ಆ, ತೋಟಗಾರಿಕೆ ಇಲಾಖೆಯ ಸಹಾಯಧನನೂ ಸಿಗುತ್ತೆ. ಹಾಗೆ ಇದರಲ್ಲಿ ನಾವು ಒಂದು ಎಚ್ ಪಿಯಿಂದ ಐವತ್ತು ಎಚ್ ಪಿ ತನಕನೂ ಮಾಡಿಕೊಡ್ತೇವೆ. ಇದು ರೈತರು ತಮ್ಮ ದಾಖಲಾತಿಗಳನ್ನ ತೋಟಗಾರಿಕೆ ಇಲಾಖೆಯಲ್ಲಿ ಸಲ್ಲಿಸಿ ತೋಟಗಾರಿಕೆ ಇಲಾಖೆ ಮುಖಾಂತರ ಸಹಾಯಧನವನ್ನ ನಾವು ಮಾಡಿಕೊಡ್ತೇವೆ. ಧನ್ಯವಾದಗಳು. ಇದರ ಮೊತ್ತ ಮೂರು ಎಚ್ ಪಿಗೆ ಎರಡು ಲಕ್ಷದ ಮೂವತ್ತು ಸಾವಿರ ಆಗುತ್ತೆ. ಒಂದು ಲಕ್ಷ ಸಹಾಯಧನ ಬರುತ್ತೆ. ಐದು ಎಚ್ ಪಿ ಮೇಲೆ ಯಾವುದೇ ಇದನ್ನ ಮಾಡ್ಕೊಂಡ್ರೆ ಅದಕ್ಕೆ ಒಂದು ಲಕ್ಷದ ಐವತ್ತು ಸಾವಿರ ಸಹಾಯಧನ ಇರುತ್ತೆ. ಐದು ಎಚ್ ಪಿಗೆ ಮೂರು ಲಕ್ಷದ ಮೂವತ್ತೈದು ಸಾವಿರ, ಏಳು ಎಚ್ ಪಿಗೆ ನಾಲ್ಕು ಲಕ್ಷದ ಮೂವತ್ತೈದು ಸಾವಿರ, ಐದು ಎಚ್ ಪಿಗೆ ಐದು ಲಕ್ಷದ ಇಪ್ಪತ್ತೈದು ಸಾವಿರ, ಹಾಗೆ ಹದಿನೈದು ಎಚ್ ಪಿಗೆ ಏಳು ಲಕ್ಷ. ಇಷ್ಟು ಆ, ಒಟ್ಟು ಇದರ ಬೆಲೆಗಳಾಗಿರುತ್ತೆ. ಹಾಗೆಯೇ ಇದಕ್ಕೆ ನಿಮಗೆ ಯಾವುದೇ ಮಾಡ್ಕೊಂಡ್ರು ಒಂದು ಲಕ್ಷದ ಐವತ್ತು ಸಾವಿರ ತೋಟಗಾರಿಕೆ ಇಲಾಖೆ ಇದರಿಂದ ಸಹಾಯಧನ ಸಿಗುತ್ತೆ.
ನಮಸ್ಕಾರ ರೀ, ನನ್ನ ಹೆಸರು ಶಿವಕುಮಾರ್ ಅಂತ. ನಾವು ವೀರೇಶ್ ಟೆಕ್ನಾಲಜಿ ಪ್ರೈವೇಟ್ ಲಿಮಿಟೆಡ್ ಕಡೆಯಿಂದ ಮಾತಾಡ್ತಿರೋದು. ನಮ್ಮಲ್ಲಿ ಹತ್ತು ಲೀಟರ್ ಡ್ರೋನು, ಇಪ್ಪತ್ತು ಲೀಟರ್ ಅಗ್ರಿಕಲ್ಚರ್ ಡ್ರೋನು, ಮೂವತ್ತು ಲೀಟರ್ ಅಗ್ರಿಕಲ್ಚರ್ ಡ್ರೋನ್ ಕೂಡ ಇದೆ. ಫಸ್ಟ್ಗೆ ನಾನು ನಿಮ್ಗೆ ಹತ್ತು ಲೀಟರ್ ಅಗ್ರಿಕಲ್ಚರ್ ಡ್ರೋನ್ ಹೇಳ್ತೀನಿ. ಹತ್ತು ಲೀಟರ್ ಅಗ್ರಿಕಲ್ಚರ್ ಡ್ರೋನು ನಿಮಗೆ ಒಂದು ಸೆಟ್ ಬ್ಯಾಟ್ರಿಲಿ ನಿಮಗೆ ಎರಡರಿಂದ ಮೂರು ಎಕರೆ ಔಷಧಿ ಹೊಡಿತದೆ. ಕೇವಲ ಆರರಿಂದ ಎಂಟು ನಿಮಿಷದಲ್ಲಿ ಒಂದು ಎಕರೆ ಹೊಡೆಯುತ್ತೆ. ಆಮೇಲೆ ನಿಮಗೆ ಇದಕ್ಕೆ ಬ್ಯಾಂಕ್ ಲೋನ್ ಸೌಲಭ್ಯ ಇದೆ. ಆಮೇಲೆ effective six percent rate of interest ಕೂಡ ನಿಮಗೆ ಲೋನ್ ಮಾಡ್ಕೊಡ್ತೀವಿ. ಬರೀ S L C marks card ಇದ್ರೆ ನಿಮಗೆ with D G C licence ಕೂಡ ನಿಮಗೆ ಮಾಡ್ಕೊಡ್ತೀವಿ. ಆಮೇಲೆ ಲೋನಲ್ಲಿ ಅಗ್ರಿ ಇನ್ಫ್ರಾಸ್ಟ್ರಕ್ಚರ್ ಸ್ಕೀಮಲ್ಲಿ ನಿಮಗೆ ಆರು ಪರ್ಸೆಂಟ್ ಲೋನಲ್ಲಿ ನಿಮಗೆ ಡ್ರೋನ್ ಲೋನ್ ಮಾಡ್ತೀವಿ. ಇದು ಡ್ರೋನ್ ಬಂದು ನಿಮಗೆ ನಾಲ್ಕು ಲಕ್ಷದಲ್ಲಿ ಒಂದು ಸೆಟ್ ಬ್ಯಾಟ್ರಿ, ಒಂದು ಡಿ ಜಿ ಸಿ ಡ್ರೈವಿಂಗ್ licence, ನಿಮಗೆ ಒಂದು ರಿಮೋಟು, ಚಾರ್ಜರ್, ಬ್ಯಾಟ್ರಿ ಮಾಡ್ತೀವಿ. ಒಂದು ವರ್ಷ ವ್ಯಾರಂಟಿ. ನೆಕ್ಸ್ಟ್ ನಿಮಗೆ ಮೂವತ್ತು ಲೀಟರ್ ಅಗ್ರಿಕಲ್ಚರ್ ಡ್ರೋನ್ ಬಂದಾಗ ಇದರಲ್ಲಿ ಒಂದು ಬ್ಯಾಟ್ರಿಯಲ್ಲಿ ನಿಮಗೆ ಎರಡು ಟೈಮ್ ಮೂರು ಎಕರೆನ ಮೂವತ್ತು ಲೀಟರಲ್ಲಿ ಫಸ್ಟ್ ಟೈಮ್ ಹೊಡುತ್ತೆ. ಸೆಕೆಂಡ್ ಟೈಮ್ ಹೋದ್ರೆ ಮತ್ತೆ ನಾಲ್ಕು, ಐದು, ಆರು, ಆರು ಎಕರೆ. ಒಂದೇ ಬ್ಯಾಟ್ರಿ ನಿಮಗೆ ಆರು ಎಕರೆ ಹೊಡೆಯುತ್ತೆ. ಇದರ ವಿಶೇಷತೆ ಏನಂದ್ರೆ ಮೂವತ್ತು ಲೀಟರ್ ನೀರು ಒಂದೇ ಸಲ ಸ್ಪ್ರೇ ಮಾಡುತ್ತೆ. ಆಮೇಲೆ ನೆಕ್ಸ್ಟ್ ಟ್ಯಾಂಕ್ ತೆಗೆದು ಮತ್ತೆ ಐವತ್ತು ಕೆಜಿ ಗೊಬ್ಬರ ಕೂಡ ಇದಾಗುತ್ತೆ. ಸೊ ನಿಮಗೆ ಹತ್ತು, ಇಪ್ಪತ್ತು, ಮೂವತ್ತು ಲೀಟರ್ ಮೂರು ತರ ಕೆಪಾಸಿಟಿ ಬರುತ್ತೆ. ಹತ್ತು ಲೀಟರ್ ಆದ್ರೆ ನಿಮಗೆ ಹದಿನೆಂಟು ಇಪ್ಪತ್ತು ಎಕರೆ ಒಂದು ದಿನಕ್ಕೆ ಹೊಡೆಯುತ್ತೆ. ಇಪ್ಪತ್ತು ಲೀಟರ್ ಆದ್ರೆ ಮೂವತ್ತು ನಲವತ್ತು ಎಕರೆ, ಐವತ್ತು ಅರವತ್ತು, ಐವತ್ತರಿಂದ ಅರವತ್ತು ಎಕರೆ ಹೊಡಿಬೇಕಾದ್ರೆ ಮೂವತ್ತು.
ಡ್ರೋನ್ ಇರುತ್ತೆ. ಇದರಲ್ಲಿ ಸ್ಮಾರ್ಟ್ ಚಾರ್ಜ್ ಬ್ಯಾಟ್ರಿ ಬರುತ್ತೆ. ಹದಿನೈದರಿಂದ ಇಪ್ಪತ್ತು ನಿಮಿಷಕ್ಕೆ ಬ್ಯಾಟ್ರಿ ಚಾರ್ಜ್ ಆಗುತ್ತೆ. ಸೊ ನೀವು ಒಂದು ದಿನಕ್ಕೆ ಜಾಸ್ತಿ ಎಕರೇಜ್ ಮಾಡ್ಬೇಕಂದ್ರೆ ತೊಗೊಳ್ಳಿ. ನೀವು ಬೈಕಲ್ಲೆಲ್ಲ ತಗೊಂಡೋಗಿ ನಾವು ಸ್ವಂತ ದುಡಿಮೆ ಮಾಡ್ಬೇಕಂದ್ರೆ ಹತ್ತು ಲೀಟರ್ ಶುರು ಮಾಡ್ಬೋದು. ಸ್ವಲ್ಪ ದೊಡ್ಡ ಗಾಡಿ ಇದ್ರೆ ಮೂವತ್ತು ಲೀಟರ್ ಡ್ರೋನ್ ಕೂಡ ಮಾಡ್ಬೋದು. ಹೆಚ್ಚಿನ ಮಾಹಿತಿಗೆ ನಮಗೆ ಫೋನ್ ಮಾಡಿರಿ, six three six two nine zero six zero zero nine ಮಾಡಿರಿ. ಅಥವಾ ನಮ್ಮದು ಇಂಟರ್ನೆಟ್ಟಲ್ಲಿ ಗೂಗಲಲ್ಲಿ ಡ್ರೋನ್ ಪಾರ್ಟ್ ಸ್ಟೋರ್ ಅಥವಾ ವೀರೇಶ್ ಇನ್ನೋವೇಷನ್ ಅಂತ ಗೂಗಲ್ ಮಾಡಿದ್ರೆ ನಮ್ಮ ಸ್ಟಾಲ್ ಸಿಗ್ತದೆ. ನಮ್ಮದು ವೆಬ್ಸೈಟ್ ಕೂಡ ಇದೆ. ಎಲ್ಲ ಥರ ಸ್ಪೇರ್ ಪಾರ್ಟ್ಸ್ಗಳು ಎಲ್ಲ ಡ್ರೋನ್ ಕಂಪ್ನಿಗಳಿಗೆ ರೈತರುಗಳು ಕೂಡ ಕೊಡ್ತೀವಿ. ನಿಮಗೆ ಫ್ರೇಮು, ಪ್ರೊಪೆಲ್ಲರು, ಮೋಟಾರು, ನಾಸಲ್ಸು ಅದೆಲ್ಲ ಕೊಡ್ತೀವಿ. ನಮ್ಮ ವೆಬ್ಸೈಟ್ ಕೂಡ ಇದೆ. ಆನ್ಲೈನಲ್ಲಿ ನೀವು ಆರ್ಡರ್ ಮಾಡಿದ್ರೆ.